ಬರೀ ಭಾನುವಾರಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು ಪ್ರಿಯರೇ. ನಮ್ಮ ಆರಾಧನೆ, ನಮ್ಮ ಹಾಡುಗಳು, ನಮ್ಮ ಕಾರ್ಯಗಳು ಬರೀ ಭಾನುವಾರಕ್ಕಲ್ಲ. ಪ್ರತಿದಿನ ಪ್ರತಿ ಕ್ಷಣ ನಮ್ಮ ದೇವರನ್ನು ನಾವು ಆರಾಧಿಸಬೇಕು. ಪ್ರತಿದಿನ ನಾವು ಕರ್ತನಿಗೆ ಜೀವಿಸಬೇಕು ಪ್ರಿಯರೇ. ಆರಾಧನೆ ವೀರನಿಗೆ ಯಾವತ್ತೂ ಕೂಡ ಸೋಲೆ ಇರುವುದಿಲ್ಲ. ಆರಾಧನೆ ವೀರನಿಗೆ ಪ್ರಮೋಷನ್ ನಿಶ್ಚಯ ಎಂಬುದಾಗಿ ಭಕ್ತನಾಡ್ತಾನೆ. ಹಾಲೆಲೂಯ. ನೀನೆಷ್ಟು ದೇವರನ್ನು ಆರಾಧನೆ ಮಾಡ್ತೀಯೋ ಅಷ್ಟೇ ದೇವರಿಗೆ promotion ಮೇಲೆ promotion ಮೇಲೆ promotion ಮೇಲೆ ಮೇಲೆ ಆತನ ಕರ್ಕೊಂಡು ಹೋಗ್ತಾ ಇರ್ತಾನೆ. ಯಾಕೆ ಗೊತ್ತಾ? ದಾವೀದನ ಜೀವಿತದಲ್ಲಿ ನಡೆದ ಸಂಗತಿ ನೋಡಿ. ಆತನು ಕಾಡಲ್ಲಿ ಕುರಿಗಳನ್ನ ಮೇಯಿಸ್ತಾ ಇದ್ದ. ಕುರಿ ಮೇಯಿಸುವ ಕುರುಬನಾಗಿದ್ರು ಕೂಡ ಅವನು ಸುಮ್ಮನೆ ಇರಲಿಲ್ಲ. ಕುರಿಗಳನ್ನೆಲ್ಲ ಒಂದು ಕಡೆಯಲ್ಲಿ ಬಿಟ್ಟು ಅವನೇನು ಮಾಡ್ತಾ ಇದ್ದ ಗೊತ್ತಾ? ಅವನು ದೇವರನ್ನು ಆರಾಧಿಸ್ತಾ ಇದ್ದ, ಯಾವಾಗಲೂ ದೇವರನ್ನು ಸ್ತುತಿಸ್ತಾ ಇದ್ದ. ಅವನ ಕುಟುಂಬದವರು ಕೂಡ ಅವನನ್ನು ಅಲ್ಲಗಳೆದ್ರು, ತಂದೆ ತಾಯಿಗಳು ಕೂಡ ಅವನ ಅಲ್ಲಗಳೆದ್ರು. ಯಾಕೆ ಗೊತ್ತಾ? ಅವನು ಕಡೇ ಮಗನು, ಎಲ್ಲರಿಗಿಂತಲೂ ಕಡೇ ಮಗನು. ಅವನ ಅಣ್ಣಂದಿರೆಲ್ಲ ಯುದ್ಧ ವೀರರುಗಳು, ಶೂರರುಗಳಾಗಿದ್ದರು. ಭಯಂಕರವಾಗಿ ಶರೀರದಲ್ಲೆಲ್ಲದರಲ್ಲೂ ಕೂಡ ಅವರು ಚೆನ್ನಾಗಿದ್ದರು. ಆದರೆ ದಾವೀದನು ಯಾವಾಗಲೂ ಕುರಿಗಳನ್ನ ಕಾಯ್ತಾ ಇದ್ದ. ಆದರೆ ಇವರೆಲ್ಲ ಶರೀರದಲ್ಲಿ ಚೆನ್ನಾಗಿದ್ರು, ಯುದ್ಧ ವೀರ ಶೂರರುಗಳಾಗಿದ್ರು. ಆದರೆ ಯುದ್ಧ ವೀರ ಶೂರನಾದ ಯೇಸುವನ್ನ, ದೇವರನ್ನು ಆರಾಧಿಸುವ ವೀರನಾಗಿದ್ದ ದಾವೀದನು. ಹಾಲೆಲೂಯ. ಅವನ ಜೀವಿತವನ್ನು ನೀವು ಓದಿ ನೋಡಿ. ಅವನು ಯುದ್ಧ ವೀರ ಶೂರನಾದ ದೇವರನ್ನ, ನನ್ನ ಕರ್ತನ ಹೆಸರಿನಲ್ಲಿ ನಾನು ಬರ್ತೇನೆ ಎಂಬುದಾಗಿ ಗೊಲ್ಯಾತನ ಮುಂದೆ ನಿಂತುಕೊಂಡ. ನನ್ನ ದೇವರನ್ನು ಹೀಯಾಳಿಸುವ ನೀನು ಯಾರು ಎಂಬುದಾಗಿ ಕೇಳಿದ. ಇವತ್ತು ನೀನು ಕೂಡ ನಿನ್ನ ಆರಾಧನೆ ದೇವರಿಗೆ ಸಮರ್ಪಕವಾಗಿರಬೇಕು. ಕುರಿ ಕಾಯುವನನ್ನ ದೇವರ ಅರಸನಾಗಿ ಮಾಡಿದ. ನೀನು ಕೂಡ ಇವತ್ತು ಜನಗಳಿಂದ ತಳ್ಳಲ್ಪಟ್ಟಿದೀಯಾ? ಏನು ಇಲ್ಲ ಎಂಬುದಾಗಿ ಕೈ ಬಿಡಲ್ಪಟ್ಟಿದ್ಯಾ? ಕುಟುಂಬದವರು ಕೈ ಬಿಡಲ್ಪಟ್ಟಿದ್ದಾರಾ? ಮಕ್ಕಳುಗಳು ಕೈ ಬಿಟ್ಟಿದ್ದಾರಾ? ತಂದೆ ತಾಯಿಗಳು ಕೈ ಬಿಟ್ಟಿದ್ದಾರಾ? ಬಂಧು ಬಳಗದವರು ಕೈ ಬಿಟ್ಟಿದ್ದಾರಾ? ಈ ಲೋಕ ನಿನ್ನ ಕೈ ಬಿಟ್ಟರು ಪರವಾಗಿಲ್ಲ, ಆದರೆ ನನ್ನ ಯೇಸು ನಿನ್ನನ್ನೆಂದಿಗೂ ಕೈ ಬಿಡುವುದೇ ಇಲ್ಲ. ನಾನು ನಂಬಿರುವ ನನ್ನ ದೇವರು ನಿನ್ನನ್ನೆಂದಿಗೂ ಕೈ ಬಿಡುವುದೇ ಇಲ್ಲ. ನೀನಿವತ್ತು ಆತನ ಮೇಲೆ ನಿನ್ನ ನಂಬಿಕೆ ನೀಡುವುದಾದರೆ ಆತ ನಿನ್ನನ್ನು ಉನ್ನತ ಸ್ಥಾನಕ್ಕೆ ಏರಿಸ್ತಾನೆ. ಯಾಕೆ ಗೊತ್ತಾ? ಆತ ನಂಬಿದವರನ್ನ ಉನ್ನತಕ್ಕೆ ಏರಿಸ್ತಾನೆ ಎಂಬುದಾಗಿ ನಾವು ಆಗಲೇ ಹಾಡಿದ್ವಿ ಪ್ರಿಯರೇ. ಯಾಕಂದ್ರೆ ನಮಗೆ ಎಲ್ಲಿ ಅವಮಾನ ಇರುತ್ತೋ ಅಂಥ ಸ್ಥಳದಲ್ಲಿ ನಮಗೆ ಸನ್ಮಾನವನ್ನು ಮಾಡುವ ದೇವರು. ವೈರಿಗಳ ಮುಂದೆ ದೇವರು ನಮಗೆ ಸನ್ಮಾನವನ್ನು ಮಾಡುವ ದೇವರು. ನೀನು ಪಟ್ಟ ಅವಮಾನಕ್ಕೆ ಪ್ರತಿಯಾಗಿ ಎರಡರಷ್ಟು ಸನ್ಮಾನವನ್ನು ಮಾಡುವ ದೇವರು. ಚಿಂತೆ ಮಾಡಬೇಡ ಮಗನೇ, ಮಗಳೇ. ನಿನ್ನ ಅವಮಾನವನ್ನು, ನಿನ್ನ ದುಃಖವನ್ನು, ನಿನ್ನ ಕಷ್ಟವನ್ನು ಆತನು ತೆಗೆದುಹಾಕಲು ಶಕ್ತನಾದ ದೇವರು.